ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮೇಷರಾಶಿ. ಮೇಷರಾಶಿಯಲ್ಲಿ ಸಮ ಸಪ್ತಮ ಸ್ಥಾನದಲ್ಲಿ ಬುಧ ಹಾಗೂ ಕುಜರ ಸಂಯೋಗ ಇದ್ದಾಗ ನೋಡಿ, ಪ್ರಮುಖವಾಗಿ ಯಾರೆಲ್ಲ ಈ ಮನೆಯಲ್ಲಿ ಪತಿ ಪತ್ನಿಯರಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ಯಾರೆಲ್ಲ ಸ್ವಂತ ವೃತ್ತಿ ಮಾಡ್ತಾ ಇರ್ತಂತಾರೋ ಅಂತವ್ರು ಸಹ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಏನ್ ಮಾಡ್ಬೇಕು? ಸ್ವಲ್ಪ ಸಮಾಧಾನದಿಂದ ಮಾತಾಡುವಂಥದ್ದು, ಮೂರನೇ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಆದಷ್ಟು ಕಮ್ಮಿ ವಿಚಾರವನ್ನ ಮಾತಾಡದೆ ತುಂಬಾ ಒಳ್ಳೇದು. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ, ಮಾನಸಿಕ ವಿಚಾರದಲ್ಲಿ ಸ್ವಲ್ಪ ಏರಿಳಿತವನ್ನು ಕಾಣ್ತೀರಾ, ಆರೋಗ್ಯದಲ್ಲೂ ಸಹ ಚೇತರಿಕೆಯನ್ನು ಕಾಣುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಈ ಮಾನಸಿಕ ವಿಚಾರಕ್ಕಾಗಿ ಏನ್ ಮಾಡ್ಬೇಕು ಅಥವಾ ಪತಿ ಪತ್ನಿಯಲ್ಲ ಒಂದು ಸ್ವಲ್ಪ ಕಿರಿಕಿರಿ ಆಗೋದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಒಂದು ಸ್ಮರಣೆ ಮಾಡಿ ಖಂಡಿತ ಎಲ್ಲ ವಿಧವಾದಂತಹ ಅನುಕೂಲ ಆ ಪರಮಾತ್ಮ ಮಾಡಿಕೊಡ್ತಾರೆ. ನೀವು ಮಂಗಳವಾರ ಹಾಗೂ ಶನಿವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಜನನವಾಗಿರುವ ರಾಶ್ಯಾಧಿಪತಿಯಾದಂತಹ ಶುಕ್ರ ನೀಚತ್ವವನ್ನು ಹೊಂದಿದ್ದಾನೆ. ಯಾವಾಗ ನೀಚತ್ವವನ್ನು ಹೊಂದುತ್ತಾರೋ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತವನ್ನು ಕಾಣುವಂಥದ್ದು, ಕೆಮ್ಮು, ಕಫ, ನೆಗಡಿ ಈ ರೀತಿ ಆಗುವಂತ ಸಾಧ್ಯತೆಗಳು ಸಹ ಉಂಟು. ಆದ್ರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣಾ. ಪಂಚಮಂ ಪೂರ್ವ ಪುಣ್ಯ ಸ್ಥಾನಂ, ಪಂಚಮ ಸ್ಥಾನದಲ್ಲಿ ಯಾವಾಗ ಪೂರ್ವ ಪುಣ್ಯ ಯಾವ್ದೋ ಅರಿಯರ್ಸ್ ಬರೋದಿರ್ತದೆ ಅಥವಾ ನೀವ್ ಯಾರಿಗೋ ಸಾಲ ತೀರ್ಸೋದಿರ್ತದೆ, ಅದು ಸಹ ಒಳ್ಳೇದಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಾಳಜಿಯನ್ನು ವಹಿಸಿದ್ರೆ ತುಂಬಾ ಒಳ್ಳೇದು. ಖಂಡಿತ ತಾಯಿಯ ಆರೋಗ್ಯದಲ್ಲೂ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂತ ಸಾಧ್ಯತೆ ಇರ್ತದೆ. ಈ ರೀತಿ ಮಿಶ್ರದಾಯಕವಾಗಿದ್ದಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಸಾಕ್ಷಾತ್ ಹೆಣ್ಣು ದೇವರ ಸ್ಮರಣೆ ಅಥವಾ ಮಹಾಲಕ್ಷ್ಮಿಯ ಸ್ಮರಣೆ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ಶುಕ್ರವಾರ, ಭಾನುವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ರಾಶ್ಯಾಧಿಪತಿಯಾದಂತಹ ಅವನು ಪಂಚಮದಲ್ಲಿ ಸ್ಥಿತನಾಗಿದ್ದಾನೆ. ಕರ್ಮಸ್ಥಾನದಲ್ಲಿ ಕರ್ಮಾಧಿಪತಿಯಾದಂತಹ ಶನಿಯು ಸಹ ಸ್ಥಿತನಾಗಿದ್ದಾನೆ. ಭಾಗ್ಯದಲ್ಲಿ ಸ್ಥಿತನಾಗಿರತಕ್ಕಂತಹ ರಾಹು ಏನ್ ಹೇಳ್ತದೆ ಅಂದ್ರೆ, ತಂದೆಯ ಒಂದು ಉನ್ನತ ಸ್ಥಾನ ಅಥವಾ ತಂದೆಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಈ ರೀತಿ ಅಂದ್ರೆ, ತಂದೆಗೆ ಏನೋ ರಿಟೈರ್ಡ್ ಆಗುವಂಥದ್ದು, ಹಣಕಾಸು ಬರುವಂಥದ್ದು, ಅಥವಾ ತಂದೆ ಒಂದು ಚೀಟಿ ಗೀಟಿ ಹಾಕಿರುವಂಥದ್ದು, ಅಥವಾ ಯಾವುದೋ ಒಂದು ಫಂಡ್ ರಿಲೀಸ್ ಆಗುವಂತ ಸಾಧ್ಯತೆ ಹೆಚ್ಚಾಗಿರ್ತದೆ ತಂದೆಗೆ ಅಂತ ಹೇಳ್ತದೆ. ಇನ್ನ ನಿಮ್ಮ ಆರೋಗ್ಯ ಚೇತರಿಕೆಯನ್ನು ಕಾಣುವಂಥದ್ದು, ಕೋಪ ಹೆಚ್ಚಾಗುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸಂಪೂರ್ಣವಾದಂತಹ ಶುಭಫಲಗಳನ್ನು ಕಾಣುವಂಥದ್ದು. ಈ ದಿನವೊಂದು ನಾವು ನೋಡಿದ್ರೆ ಯಾವ ಈ ಒಂದು ಮಾತಾಡುವಂತ ಗೋಚಾರ ಫಲದಿಂದ ನೋಡಿದ್ರೆ ಇದು ಗಜಕೇಸರಿ ಯೋಗದ ಒಂದು ಸೂಚನೆಯನ್ನು ಸಹ ಸೂಚಿಸ್ತಾ ಇದೆ. ಆ ಕಾರಣದಿಂದ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಮಕ್ಕಳಲ್ಲೂ ಸಹ ಜ್ಞಾನಾರ್ಜನೆ ಹೆಚ್ಚಾಗುವಂಥದ್ದು, ಒಂದ್ ರೀತಿಯಂತ ಬೇರೆಯವ್ರು ಬಂದು ನಿಮ್ಗೆ ಸಪೋರ್ಟ್ ಮಾಡುವಂಥದ್ದು, ಅದರಲ್ಲೂ ನಿಮಗಿಂತ ಕಿರಿಯರಿಂದ ನಿಮ್ಗೆ ಒಳ್ಳೆಯ ಮನ್ನಣೆ ಸಹ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇನ್ನು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನೀವೇನ್ ಮಾಡಿದ್ರೆ ಒಳ್ಳೇದು ಅಂದ್ರೆ, ಸಾಕ್ಷಾತ್ ಗುರುಗಳ ಒಂದು ಸ್ಮರಣೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ.
ಭಾನುವಾರ, ಸೋಮವಾರ ಹಾಗೂ ಬುಧವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕ ರಾಶಿಯಲ್ಲಿ ಜನನಾಗಿರೋರ್ಗೆ ಉತ್ತರೋತ್ತರ ಅಭಿವೃದ್ಧಿ, ಏನೋ ಒಂದ್ ರೀತಿಯಂತ ಸಮಾಧಾನವಾದಂತಹ ಜೀವನವನ್ನು ಸಾಗಿಸುವಂತದ್ದು. ವೃತ ತಿರುಗಾಟದಿಂದ ಬರ್ತೀರಾ, ಆಚೆ ಬರ್ತೀರಾ, ಕೆಲಸಕಾರರಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಯಾರೆಲ್ಲ ಹೆಣ್ಣು ಮಕ್ಕಳು ವೃತ್ತಿ ಅಂದ್ರೆ ಸೇವಾ ವೃತ್ತಿ, ಸ್ವಂತ ವೃತ್ತಿ ಈ ರೀತಿಯಾದಂತ ಕೆಲಸ ಮಾಡ್ತಾ ಇರ್ತಾರೋ ಅಂತವ್ರಿಗೆ ಒಂದು ಕಿವಿ ಮಾತು ಏನಂದ್ರೆ, ಖಂಡಿತವಾಗ್ಲೂ ನೀವು ಯಾರಿಗಾದ್ರೂ ದುಡ್ಡು ಕೊಡ್ಬೇಕಾದ್ರೆ ಯೋಚನೆ ಮಾಡಿ ಸಹಾಯ ಮಾಡಿ, ಇಲ್ಲ ಅಂದ್ರೆ ವಾಪಸ್ ಬರಲ್ಲ. ಇದನ್ನ ಕಿವಿ ಇಟ್ಕೊಳ್ಳಿ. ಮತ್ತೆ ಸ್ವಲ್ಪ ಚೀಟಿ, ಶ್ಯೂರಿಟಿ, ಚೆಕ್ ವ್ಯವಹಾರಗಳಿದ್ದಾಗ್ಲೂ ಸಹ ಸ್ವಲ್ಪ ಯೋಚನೆ ಮಾಡಿ ವ್ಯವಹರಿಸಿದ್ರೆ ತುಂಬಾ ಒಳ್ಳೇದು. ಇಷ್ಟು ಹಣಕಾಸಿನ ವಿಚಾರ. ಇನ್ನು ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಾ, ಮಾನಸಿಕ ವಿಚಾರದಲ್ಲೂ ಸಮಾಧಾನವಾದಂತಹ ದಿನವನ್ನ ಖಂಡಿತ ಈ ವಾರ ನೀವು ಕಾಣ್ಬೋದು. ಪರಿಹಾರ ರೂಪಕವಾಗಿ ಏನ್ ಮಾಡ್ಬೇಕು? ಕಾಲಭೈರವನ ಒಂದು ಸ್ಮರಣೆ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಸೋಮವಾರ, ಶುಕ್ರವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನನಾಗಿರೋರ್ಗೆ ಸ್ವಲ್ಪ ತಿರುಗಾಟ, ಹಣಕಾಸಿನ ವಿಚಾರಕ್ಕೋಸ್ಕರ ಸ್ವಲ್ಪ ತಿರುಗಾಟ ಜಾಸ್ತಿ ಆಗುತ್ತೆ. ಅದೇ ರೀತಿ ಆ ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಯಾವುದೋ ಒಂದು ರೀತಿಯಿಂದ ಸಪೋರ್ಟ್ ಆಗಿ ಉತ್ತೇಜನಕಾರಿಯಾದಂತಹ ಜೀವನವನ್ನು ಸಾಗಿಸುವಂತ ಸಾಧ್ಯತೆಗಳು ಇರ್ತದೆ. ಕುಟುಂಬ ವಾಗ್ ಧನಸ್ಥಾನದಲ್ಲಿ ಶುಕ್ರ ನೀಚ ಶುಕ್ರತ್ವವನ್ನು ಹೊಂದಿರೋದ್ರಿಂದ ಮಾತು ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದು, ಪ್ರಮುಖವಾಗಿ ಮನೆಯಲ್ಲಿ. ಇನ್ನು ಯಾವ್ದಾದ್ರು ಸೈನಿಂಗ್ ಅಥಾರಿಟಿ ಇದ್ರೆ ಯೋಚನೆ ಮಾಡಿ ಸೈನ್ ಮಾಡ್ಬೇಕು. ಯಾವ್ದೋ ಒಂದು ಸೈಟು ಸೈಲ್ ಮಾಡ್ಬೇಕು ಅಥವಾ ಅಗ್ರಿಮೆಂಟ್ ಮಾಡ್ಬೇಕು ಅಥವಾ ಏನೋ ಒಂದು ಯಾರೋ ಶ್ಯೂರಿಟಿಗೋಸ್ಕರ ಸೈನು ಅಂತ ಟೈಮಲ್ಲಿ ಸ್ವಲ್ಪ ಹುಷಾರಾಗಿ ಯೋಚನೆ ಮಾಡ ಮಾಡಿದ್ರೆ ಒಳ್ಳೇದು. ಇನ್ನು ಮಿಕ್ಕೆಲ್ಲ ವಿಚಾರಗಳಲ್ಲಿ ಆರೋಗ್ಯದಲ್ಲಾಗಿರ್ಬೋದು, ಮಾನಸಿಕ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗ್ಲೂ ಸಂಪೂರ್ಣವಾದಂತಹ ಶುಭ ಫಲಗಳನ್ನ ಮಧ್ಯಾಹ್ನದ ನಂತರ ಕಾಣಬಹುದು. ಪರಿಹಾರ ರೂಪಕವಾಗಿ ಏನ್ ಮಾಡಿದ್ರೆ ಒಳ್ಳೇದು ಅಂದ್ರೆ, ಸಾಕ್ಷಾತ್ ಪರಮೇಶ್ವರನ ಒಂದು ಸ್ಮರಣೆ ಮಾಡಿ ಆ ಪರಮೇಶ್ವರ ನಿಮ್ಗೆಲ್ಲ ರೀತಿಯಾದಂತಹ ಅನುಕೂಲ ಮಾಡ್ತಾರೆ. ಭಾನುವಾರ, ಮಂಗಳವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನನವಾಗಿರೋರು ನೋಡಿ, ದ್ವಿತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿ ಸ್ಥಿತನಾಗಿದ್ದಾನೆ. ತುಂಬಾ ಯೋಚನೆ ಮಾಡ್ತಿರ್ತೀರ, ಏನೇನೋ ಪ್ಲಾನಿಂಗ್ ಮಾಡ್ತಾ ಇರ್ತೀರ. ಯೋಚನೆ ಮಾಡಿ ಪ್ಲಾನ್ ಮಾಡಿ ಅಂದ್ರೆ ಏನ್ ಗೊತ್ತಾ, ಓವರ್ ಥಿಂಕ್ ಮಾಡಕ್ ಹೋಗ್ಬಿಡಿ. ಎಷ್ಟು ಬೇಕೋ ಅಷ್ಟು ಥಿಂಕ್ ಮಾಡಿದ್ರೆ ಖಂಡಿತ ಒಳ್ಳೇದಾಗುತ್ತೆ, ಒಂದನೇದು. ಇನ್ನು ಎರಡನೇದು ಬಂದು, ಮನೆಯಲ್ಲಿ ಪ್ರಮುಖವಾಗಿ ಪತಿ ಪತ್ನಿಯಲ್ಲಿ ವಿಚಾರಧಾರೆಗಳನ್ನ ಸಮ ಸಮರ್ಥನವಾಗಿ ಮಾತಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲ ಅಂದ್ರೆ ಅಲ್ಲಿ ಕಿರಿಕಿರಿ ಆಗುವಂತ ಸಾಧ್ಯತೆಗಳಿರ್ತದೆ. ಅದ್ರ ಬಗ್ಗೆ ಗಮನ ಹರಿಸಿದ್ರೆ ಒಳ್ಳೇದು. ಇನ್ನ ಹಣಕಾಸು ವಿಚಾರಕ್ಕೋಸ್ಕರ ಹೊಸ ಹೊಸ ಯೋಜನೆಗಳನ್ನ ಹಾಕೊಳ್ಳುವಂತ ಸಾಧ್ಯತೆ ಇರ್ತದೆ. ಅದ್ರ ಬಗ್ಗೆನೂ ಅಷ್ಟೇ, ಏನೇ ಒಂದು ಹೊಸ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಯೋಚನೆ ಮಾಡಿ ತಮ್ಮ ಒಂದು ಜನ್ಮ ಜಾತಕವನ್ನ ನಾಲ್ಕು ಜನದ ಹತ್ರ, ಯಾರು ಒಳ್ಳೆ ಅರ್ಹ ಜಾತಕರ ಜ್ಯೋತಿಷರ ಹತ್ರ ತೋರಿಸಿ ನೀವು ಆ ಒಂದು ಹೊಸ ಬಿಸ್ನೆಸ್ ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಾವ್ ಅನ್ಕೊಂತೀವಿ ಕೆಲವು ಟೈಮ್ ಏನಾಗುತ್ತೆ, ದಶಮ ಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾನೆ. ಇನ್ನು ಕೆಲವೊಂದು ರಾಶಿ ತುಲಾ ರಾಶಿಯವರಿಗೆ ಏ ಗುರು ಗುರುಬಲ ಇದೆ, ಈ ರೀತಿಯಾದಂತ ಕಲ್ಪನಿಕವಾಗಿ ಜೀವನ ಮಾಡ್ತಿರ್ತೀವಿ. ಬೇಡ, ದಯವಿಟ್ಟು ಯೋಚನೆ ಮಾಡಿ ವ್ಯವಹರಿಸಿದ್ರೆ ತುಂಬಾ ಒಳ್ಳೇದು. ಈ ರೀತಿ ಮಿಶ್ರದಾಯಕವಾಗಿದ್ದಾಗ ನಾವು ಏನ್ ಮಾಡಿದ್ರೆ ತುಂಬಾ ಅತ್ಯಂತ ಶುಭವಾಗಿರುತ್ತದೆ ಅಂದ್ರೆ ಸಾಕ್ಷಾತ್ ಸೂರ್ಯನಾರಾಯಣನ ಒಂದು ಸ್ಮರಣೆ ಮಾಡಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತೀರಾ. ಬುಧವಾರ ಹಾಗೂ ಶುಕ್ರವಾರ, ಮಂಗಳವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ಜನನ ರಾಶಿಯಾಧಿಪತಿಯಾದಂತವನು ಶುಕ್ರ ನೀಚನಾಗಿದ್ದಾನೆ. ನೀಚನಾದಾಗ ಏನಾಗುತ್ತೆ ಅಂದ್ರೆ ಈ ಏನೇನೋ ಯೋಚನೆಗಳು ಬರ್ತದೆ. ಈ ಯೋಚನೆಗಳ ಜೊತೆಗೆ ಏನಾಗುತ್ತೆ, ವೃತ ತಿರುಗಾಟ, ದೂರ ಎಲ್ಲೋ ದೂರ ಪ್ರಯಾಣ ಮಾಡೋಣ, ಅಲ್ಲೇನೋ ಒಂದು ಕೆಲಸ ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಈ ಬಿಸ್ನೆಸ್ ಮಾಡೋಣ, ಸಪೋರ್ಟ್ ತಗೊಳ್ಳೋಣ, ಸಾಲ ಮಾಡೋಣ, ಈ ರೀತಿಯಾದಂತ ಒಂದ್ ರೀತಿ ಗೊಂದಲದ ವಾತಾವರಣ ಉದ್ಭವ ಆಗುತ್ತೆ. ಗುರುಬಲ ಅಂತೂ ತುಂಬಾ ಚೆನ್ನಾಗಿದೆ, ಆ ಗುರುಬಲ ಚೆನ್ನಾಗಿದೆ ಅಂದ್ಬಿಟ್ಟು ಏನೇನೋ ಪ್ಲಾನ್ ಮಾಡಕ್ ಹೋಗ್ಬಿಡಿ. ಸಾವಧಾನದಿಂದ ಜೀವನವನ್ನು ಸಾಗಿಸಿ. ಈಗೇನ್ ಕೆಲಸ ಮಾಡ್ತಿರ್ತೀರೋ, ಈಗೇನು ಯಾವ ಒಂದು ಬ್ಯಾಲೆನ್ಸ್ ಅಲ್ಲಿ ಜೀವನ ನಡೀತಾ ಇದೋ ಇದನ್ನೇ ಫಾಲೋ ಮಾಡ್ಕೊಂಡೋಗಿ ಖಂಡಿತ ಒಳ್ಳೇದಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಅಭಿವೃದ್ಧಿಯ ಜೀವನವನ್ನು ಖಂಡಿತ ಕಾಣೋದು, ಪತಿ ಪತ್ನಿಯಲ್ಲೂ ಸಹ ಸಾಮರಸ್ಯದ ಜೀವನವನ್ನು ಸಹ ಕಾಣುವಂತ ಸಾಧ್ಯತೆ ಇರ್ತದೆ. ಮಧ್ಯಾರ್ಧದ ನಂತರ ನೀವು ಪರಿಹಾರ ರೂಪಕವಾಗಿ ಏನ್ ಮಾಡ್ಕೊಂಡ್ರೆ ಸುಬ್ರಹ್ಮಣ್ಯನ ಸ್ಮರಣೆ ಮಾಡಿ. ಈ ವಾರ ತುಂಬಾ ಒಳ್ಳೇದಾಗುತ್ತೆ. ಮಂಗಳವಾರ, ಬುಧವಾರ, ಗುರುವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನನ ರಾಶ್ಯಾಧಿಪತಿ ವ್ಯಯಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಏನೋ ಆರೋಗ್ಯದಲ್ಲೂ ಸಹ ಹೊಟ್ಟೆಗೆ, ಉದರಕ್ಕೆ ಸಂಬಂಧಪಟ್ಟಿರುವಂತ, ಹೊಟ್ಟೆಗೆ ಸಂಬಂಧಪಟ್ಟಿರುವಂತ ಬಾಧೆಗಳನ್ನು ಅನುಭವಿಸುವಂಥದ್ದು, ಗ್ಯಾಸ್ಟ್ರೈಟಿಸ್ ಆಗುವಂಥದ್ದು, ಅಲ್ಸರ್ ಆಗುವಂಥದ್ದು, ಏನೋ ಒಂದು ರೀತಿಯಂತ ಇನ್ಫೆಕ್ಷನ್ ಆಗುವಂತ ಸಾಧ್ಯತೆ ಇರ್ತದೆ. ನೀರಿನ ವಿಚಾರದಲ್ಲಿ ಗಮನ ಹರಿಸಿ ನೀರಿನ ಸೇವನೆ, ದ್ರವ ರೂಪವಾದದ್ದು ಏನಾದ್ರೆ ಸೇವನೆ ಮಾಡ್ಬೇಕು ಅಂದ್ರೆ ಲಿಕ್ವಿಡ್ ಸ್ವಲ್ಪ ಯೋಚನೆ ಮಾಡಿ ಸೇವನೆ ಮಾಡಿದ್ರೆ ಒಳ್ಳೇದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಆಗುವಂಥದ್ದು, ಅಂದ್ರೆ ವೃದ್ಧಿಯ ಹಾದಿಯನ್ನು ಕಾಣುವಂಥದ್ದು. ಅದೇ ರೀತಿ ನಿಮ್ಮ ಮನೆಯ ಪರಿಸ್ಥಿತಿಯು ಸಹ ತುಂಬಾ ಅದ್ಭುತವಾಗಿ ಆಗುತ್ತೆ. ಅದಕ್ಕೆ ಒಂದು ಮಧ್ಯಾರ್ಧ ಅಂದ್ರೆ ಸರಿ ಸರಿಸುಮಾರು ಮಂಗಳವಾರ ಬುಧವಾರದ ನಂತರ ತುಂಬಾ ಒಳ್ಳೆಯ ಜೀವನವನ್ನ ನೀವು ವಾರ ಕಳಿಬಹುದು. ಲಘು ದೂರ ಪ್ರಯಾಣದಿಂದ ಸಮಾಧಾನವಾದಂತಹ ಜೀವನ, ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀರಾ, ಫ್ರೆಂಡ್ ಮನೆಗೆ ಹೋಗ್ತೀರಾ, ಅದರಿಂದ ನಿಮ್ಗೆ ಒಳ್ಳೆ ಒಂದು ಐಡಿಯಾ ಸಿಗುತ್ತೆ, ಒಳ್ಳೆಯ ಜೀವನವನ್ನು ಸಹ ಸಾಗಿಸೋದು. ಪರಿಹಾರ ರೂಪಕವಾಗಿ ನೀವು ಹನುಮಂತನ ಸ್ಮರಣೆ ಮಾಡಿ, ನಾರಾಯಣನ ಸ್ಮರಣೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಬುಧವಾರ, ಮಂಗಳವಾರ, ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಧನುಸು ರಾಶಿ. ಧನುರ್ ರಾಶಿಯಲ್ಲಿ ಜನನಾಗಿರೋರಿಗೆ ಸಪ್ತಮ ಸ್ಥಾನದಲ್ಲಿ ವಿಗ್ರಹಗಳು ಅಂದ್ರೆ ಆ ಗುರು ಹಾಗೂ ಚಂದ್ರರ ಸಂಯೋಗ ತುಂಬಾ ಅದ್ಭುತವಾದಂತಹ ಸಂಯೋಗ, ಸಮ ಸಪ್ತಮ ದೃಷ್ಟಿಯು ಸಹ ಇದೆ. ಅದರೊಟ್ಟಿಗೆ ನೋಡಿ ಒಂದು ಒಳ್ಳೆ ವಿಶೇಷ ಅಂದ್ರೆ ಕರ್ಮಸ್ಥಾನದಲ್ಲಿ ಶುಕ್ರರು ಸ್ಥಿತರಾಗಿದ್ದಾರೆ. ಯಾವನೋ ಒಂದು ಬಿಸ್ನೆಸ್ ಇಂದ ನಿಮ್ಗೆ ಲಾಭವನ್ನು ಗಳಿಸುವಂತ ಸಾಧ್ಯತೆ. ನೀಚ ಶುಕ್ರ ಆಗಿದ್ರು ಸಹ ನೀವು ಸ್ವಲ್ಪ ಬಂಡವಾಳವನ್ನು ಹೂಡಿಕೆಯನ್ನು ಮಾಡಿ ಸ್ವಲ್ಪ ಯೋಚನೆ ಮಾಡಿ ವ್ಯವಹರಿಸಿದ್ರೆ ಖಂಡಿತವಾಗ್ಲೂ ಲಾಭದಾಯಕವಾದಂತಹ ದಿನಗಳ ಕಾಣೋದು, ಅಮೃತವಾದಂತಹ ಗಳಿಗೆಗಳನ್ನು ಸಹ ನೀವು ಕಾಣ್ಬೋದು ಅಂತ ಹೇಳಿದ್ರೆ ಶಾಸ್ತ್ರ. ಇನ್ನ ಲಾಭಸ್ಥಾನದಲ್ಲಿ ಬುಧ ಮತ್ತು ಕುಜರ ಒಂದು ಸಂಯೋಗ ಇದ್ದರಿಂದ ಯಾವ ಒಂದು ಲಾಭ ಬರಬೇಕು ಯೋಚನೆ ಮಾಡಿ ವ್ಯವಹರಿಸಿದ್ರೆ ಖಂಡಿತ ಲಾಭ ಕಟ್ಟಿಟ್ಟ ಬುತ್ತಿ. ಚತುರ್ಥದಲ್ಲಿರುವಂತಹ ಶನಿ ಮಹಾತ್ಮರು ತಾಯಿಯ ಆರೋಗ್ಯವನ್ನು ಸ್ವಲ್ಪ ಚೇತರಿಕೆಯನ್ನು ಮಾಡುವಂತ ಸಾಧ್ಯತೆಗಳು ಸಹ ಇರ್ತದೆ. ಯಾಕೆಂದ್ರೆ ಸ್ವಲ್ಪ ವಕ್ರತ್ವವನ್ನು ಹೊಂದಾಗ ಆ ರೀತಿಯಾದಂತಹ ಚೇಂಜಸ್ ಕಾಣಿಸುತ್ತೆ ಅಂತ ಹೇಳ್ತೀವಿ. ಈ ರೀತಿಯಾಗಿದ್ದಾಗ ನೀವ್ ಏನ್ ಮಾಡ್ಬೇಕು, ಯಾವ್ದಾದ್ರು ಹೆಣ್ಣು ದೇವರ ಒಂದು ಸ್ಮರಣೆ ಮಾಡಿ ತಾಯಿಯ ಆರೋಗ್ಯ ಖಂಡಿತ ವೃದ್ಧಿ ಆಗುತ್ತೆ. ಯಾಕಂದ್ರೆ ಮೊದ್ಲೇ ವೃದ್ಧಿ ಕಾಣಿಸುತ್ತೆ, ಚೇಂಜಸ್ ಕಾಣಿಸ್ತಾ ಇದೆ, ಇನ್ನಷ್ಟು ಒಳ್ಳೇದು ಸಹ ಇದೆ. ನೀವು ಮಾಡ್ಬೇಕಾದಂತಹ ಪರಿಹಾರ ಸ ಯಾವ್ದಾದ್ರು ಹೆಣ್ಣು ದೇವರ ಒಂದು ಸ್ಮರಣೆ ಮಾಡಿ, ಜೊತೆಗೆ ಬುಧವಾರ, ಶುಕ್ರವಾರ ಹಾಗೂ ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಜನನಾಗಿರೋರ್ಗೆ ಉತ್ತರೋತ್ತರ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಸಮಾಧಾನ, ಮಾನಸಿಕ ವಿಚಾರದಲ್ಲೂ ಸಮಾಧಾನವನ್ನು ಕಾಣ್ತೀರಾ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಯಿಂದ ದೂರ ಆಗುವಂಥದ್ದು, ಫ್ರೆಂಡ್ಸ್ ಇಂದ ನಿಮ್ಗೆ ಲಾಭ ಸಿಗುವಂಥದ್ದು, ರಾಶಾಧಿಪತಿ ತೃತೀಯ ಸ್ಥಾನದಲ್ಲಿ ಸಿದ್ಧನಾಗಿದ್ದಾನೆ, ಏನೋ ಒಂದ್ ರೀತಿಯಾದಂತಹ ಸಮಾಧಾನವನ್ನು ಕಾಣ್ತಾರೆ. ಭಾಗೋದಯವಾಗುವಂತ ಕಾಲವು ಸಹ ಏನೋ ಹತ್ರ ಸಮೀಪಿಸ್ತಾ ಇದೆ ಅನ್ನೋದಂತೂ ಸಹ ಇದೆ. ಖಂಡಿತ ಶುಭ ಫಲಗಳನ್ನ ನೀವು ಕಾಣಬಹುದು. ಪರಿಹಾರ ರೂಪಕವಾಗಿ ಚಂದ್ರಶೇಖರನ ಸ್ಮರಣೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಶನಿವಾರ, ಶುಕ್ರವಾರ ಹಾಗೂ ಮಂಗಳವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಜನನವರೆಗೂ ಏನೋ ನಿಮ್ಮ ಒಂದು ಕೆಲಸ ಕಾರ್ಯ ಮಾಡ್ತಾ ಇರ್ತೀರಲ್ಲ, ಆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗುವಂತ ಸಾಧ್ಯತೆ ಇರ್ತದೆ. ಹೊಸ ಬಿಸ್ನೆಸ್ ಏನೋ ಮಾಡ್ತಿರ್ತೀರಾ, ಅಥವಾ ಹಳೆ ಬಿಸ್ನೆಸ್ ಮಾಡ್ತಾ ಇದ್ರು ಬೇರೆಯವ್ರು ಬಂದು ಆ ಒಂದು ಬಿಸ್ನೆಸ್ ನ ಬೇರೆ ದಾರಿ ತಪ್ಪಿಸುವಂತದ್ದು, ನೀವು ಕೆಲಸ ಮಾಡೋ ಬನ್ನಿ ಟೀಗೆ ಹೋಗೋಣ ಅನ್ನೋದು, ಬನ್ನಿ ಊಟಕ್ಕೆ ಹೋಗೋಣ ಅಂತದ್ದು, ಅವಾಗ ನಿಮ್ಮ ಡೈವರ್ಷನ್ ಆಗುವಂಥದ್ದು, ನಿಮ್ಮ ಕೆಲಸ ಡೈವರ್ಟ್ ಆಗುವಂಥದ್ದು, ಅಲ್ಲಿ ಖಂಡಿತ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಪತಿ ಪತ್ನಿಯಲ್ಲಿ ಸಹ ಸಾಮರಸ್ಯದ ಜೀವನವನ್ನ ಖಂಡಿತ ನೀವು ಕಾಣ್ಬೋದು. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಕಾಣ್ತೀರಾ, ಆರೋಗ್ಯದಲ್ಲೂ ಚೇತರಿಕೆಯನ್ನು ಕಾಣ್ತೀರಾ. ಯಾವಾಗ ಅಂದ್ರೆ ಹೇಳುವಂತ ಪರಿಹಾರ ಮಾಡ್ಕೊಂಡಾಗ. ಏನಿಲ್ಲ, ಸ ದಿನನಿತ್ಯ ಹನುಮಾನ್ ಚಾಲೀಸನ್ನು ಓದಿ ತುಂಬಾ ಒಳ್ಳೇದಾಗುತ್ತೆ. ಜೊತೆಗೆ ನಾರಸಿಂಹನ ಸ್ಮರಣೆ ಮಾಡದೆ ಅದ್ಭುತವಾದಂತಹ ಪರಿಹಾರವನ್ನು ನೀವು ಕಾಣ್ಕೋಬಹುದು. ವಾರಗಳಲ್ಲಿ ಸೋಮವಾರ, ಬುಧವಾರ ಹಾಗೂ ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಜನನಾಗಿರೋರಿಗೆ ಹೊಸ ವಿಚಾರದ ಬಗ್ಗೆ ಚಿಂತನೆ ಮಾಡ್ತಿದ್ರಲ್ಲ, ಅದು ಸಂಪೂರ್ಣವಾಗುವಂತಹ ವಾರವಾಗುತ್ತೆ. ಏನೇ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಈ ವಾರದಲ್ಲಿ ಖಂಡಿತ ಅದು ಸಕ್ಸಸ್ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ದೂರ ಪ್ರಯಾಣ, ದೈವ ದರ್ಶನದಿಂದ ಲಾಭವನ್ನು ಗಳಿಸುವಂತದ್ದು, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀರಾ, ಅಲ್ಲಿ ನಿಮ್ಗೆ ಚೇಂಜಸ್ ಆಗುವಂತದ್ದು, ಖಂಡಿತ ಆ ದೇವರ ದರ್ಶನದಿಂದ ನಿಮ್ಮ ಮನಸ್ಸು ಸಹ ಆಹ್ಲಾದವಾಗುವಂತ ಸಾಧ್ಯತೆ ಇರುತ್ತೆ. ಹಿರಿಯರ ಆಶೀರ್ವಾದದಿಂದ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸಹ ಸಕ್ಸಸ್ ಆಗುವಂತ ಸಾಧ್ಯತೆ. ಮಕ್ಕಳ ಓದಿನ ವಿಚಾರದಲ್ಲಿ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಾ, ಅಲ್ಲಿ ಖಂಡಿತ ಈ ವಾರದಿಂದ ಮಕ್ಕಳು ಸಹ ಓದೋದ್ರಲ್ಲಿ ಚೇಂಜಸ್ ಆಗುವಂತದ್ದು, ಅವರ ಒಂದು ವಿದ್ಯಾಭ್ಯಾಸದ ಒಂದು ಪ್ರಾಜೆಕ್ಟ್ ಏನಿರ್ತದೆ ಅದೆಲ್ಲ ಚೇಂಜಸ್ ಆಗಿ ಯೋಚನೆಯಿಂದ ಆಲೋಚನೆ ಮಾಡಿ ಆ ವಿದ್ಯೆಯನ್ನು ಓದುವಂಥದ್ದು, ವ್ಯಾಸಂಗ ಮಾಡುವಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದೊಂದು ವಿಶೇಷ ಈ ವಾರ. ಇನ್ನ ನಿಮ್ಮ ಆರೋಗ್ಯದಲ್ಲೂ ಸಹ ವೃದ್ಧಿಯನ್ನು ಕಾಣ್ತೀರಾ. ಪತಿಪತ್ನಿಯರಲ್ಲಿ ಸಾಮರಸ್ಯದ ಜೀವನವನ್ನು ಕಾಣುವಂತ ಸಾಧ್ಯತೆ, ಸಂಪೂರ್ಣ ಶುಭಫಲಗಳನ್ನು ನೀವು ಕಾಣಬಹುದು. ಪರಿಹಾರಕ್ಕೆ ಗುರುಗಳ ಸ್ಮರಣೆ ಮತ್ತೆ ಹನುಮಂತನ ಸ್ಮರಣೆ ಮಾಡಿದ್ರೆ ಸಾಕು. ಗುರುವಾರ, ಶನಿವಾರ ಹಾಗೂ ಭಾನುವಾರ ಶುಭವಾರಗಳಾಗಿರ್ತದೆ ಅಂತ ಹೇಳ್ತಾ ಈ ವಾರದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.